ನಮಸ್ತೆ ನನ್ನ ಯೂಟ್ಯೂಬ್ ಚಾನಲ್ಗೆ. ನಾನಿವತ್ತು ಗುಬ್ಬಿ ವೀರಣ್ಣ ಕಲಾಕ್ಷೇತ್ರದಲ್ಲಿದ್ದೀನಿ. ಇಲ್ಲಿ ನಮಗೆ ದೊಡ್ಡಪ್ಪನ ಮಗ ಆಗಬೇಕು ಮತ್ತು ನಮ್ಮಮ್ಮನ ತಮ್ಮ ಇಬ್ಬರು ನಾಟಕಕ್ಕೆ ಸೇರಿದರು. ಹಾಗಾಗಿ ಸಂಪೂರ್ಣ ರಾಮಾಯಣ ಅಂತ ನಾಟಕ, ಅದಕ್ಕೆ ನೋಡೋಣ ಅಂದ್ಬಿಟ್ಟು ಬಂದೆ. ಇವತ್ತು ಭಾನುವಾರ ಅಲ್ವಾ, ಅದಕ್ಕೆ ನಾನು ಫ್ರೀ ಇದ್ನಲ್ವ, ಅದಕ್ಕೆ ಬಂದೆ. ನೋಡಿ ಈ ಥರ ಇಲ್ಲಿ ಬೋರ್ಡ್ ಇದು ನೋಡಿ, ಇಲ್ಲಿದ್ದಾರೆ ನೋಡಿ ಹನುಮಂತಣ್ಣ ಮತ್ತು ನಮ್ಮ ಮಾವ ಇಬ್ಬರು ಪಾಂಪ್ಲೆಟಲ್ಲಿ ಅವರೇ. ಸಂಪೂರ್ಣ ರಾಮಾಯಣ ನಾಟಕ, ಅದಕ್ಕೆ ನೋಡೋಣ ಅಂದ್ಬಿಟ್ಟು ಬಂದೆ. ಈ ಥರ ಎಲ್ಲ ನಾಟಕದ್ದೆಲ್ಲ ವಿಡಿಯೋ ನೋಡೋಣ. ಇಲ್ಲಿ ಬಂದೆ ನಾನು ಮುಂದಕ್ಕೆ. ಅಂದರೆ ಈ ಕಲಾಕ್ಷೇತ್ರಕ್ಕೆ ನಾನು ನಮ್ಮ ಅಣ್ಣ ಒಂದ್ಸಲಿ ಈ ಹೆಣ್ಣು ಮಕ್ಳ ಹತ್ರ ಕುರುಕ್ಷೇತ್ರ ನಾಟಕ ಆಡಿಸಿದ್ರು, ಆವಾಗ ಬಂದಿದ್ದು ನಾನು ಲಾಸ್ಟು. ಮತ್ತು ನಾನು ಈ ಕಲಾಕ್ಷೇತ್ರಕ್ಕೆ ನಾಟಕಕ್ಕೆ ಯಾವ ನಾಟಕನೂ ನಾನು ನೋಡೋಕ್ಕೆ ಬಂದಿಲ್ಲ. ಇದು ಎರಡನೇ ಸಲ ಬಂದಿರೋದು ನೋಡಿ. ನಮ್ಮ ಗುಬ್ಬಿ ವೀರಣ್ಣ, ಡಾಕ್ಟರ್ ಗುಬ್ಬಿ ವೀರಣ್ಣ ಕಲಾಕ್ಷೇತ್ರ ತುಮಕೂರು. ಇದು ಈ ಕಲಾಕ್ಷೇತ್ರ ತುಮಕೂರಿಗೆ ಒಂಥರ ಕಳಸ ಇದ್ದಂಗೆ. ನಿಜವಾಗ್ಲೂ ಎಂತೆಂಥ ಕಲಾವಿದರುಗಳಿಗೆಲ್ಲ ಇಲ್ಲಿ ಅವಕಾಶ ಕೊಟ್ಟೈತೆ ಅಂದರೆ ಕಲಾಕ್ಷೇತ್ರ. ನೋಡಿ ಯಾವ ಇದ್ರಲ್ಲಿ ಕಟ್ಟಿದ್ರು ಇದನ್ನು. ನಿಜವಾಗ್ಲೂ ಎಲ್ಲ ಥರದ್ದು ಕಲೆಗಳು ಇಲ್ಲಿ, ಸಾಂಸ್ಕೃತಿಕ ಕಾರ್ಯಕ್ರಮಗಳೆಲ್ಲ ನಡೀತಾವಂತೆ ಇಲ್ಲಿ. ಅಂದರೆ ನಾಟಕಗಳು, ಮಕ್ಕಳು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಎಲ್ಲ. ನೋಡಿ ಇದೆಷ್ಟು ಒಂದು ಒಳ್ಳೆ ಜಾಗ, ಒಳ್ಳೆ ಪ್ಲೇಸು. ಇನ್ನೂ ಇಂಪ್ರೂವ್ ಮಾಡಬೇಕು ಈ ಕಲಾಕ್ಷೇತ್ರನ. ನೋಡಿ ಇದೊಂದು ಕಲಾಕ್ಷೇತ್ರದಿಂದ ಎಷ್ಟು ಒಂದು ಖುಷಿ ಆಗ್ತೈತಲ್ಲ, ಎಷ್ಟು ಜನ ಇಲ್ಲಿ ನಾಟಕ ಆಡ್ತಾರೆ. ನೋಡಿ ಒಳಗಡೆ ಬಂದೆ ನಾನು. ಸ್ಟೇಜ್ ಎಲ್ಲ ಚೆನ್ನಾಗಿ ರೆಡಿ ಮಾಡಿದರು. ಪಾತ್ರ ಆವಾಗಲೇ ನಾಟಕ ಶುರುವಾಗಿತ್ತು. ನಾನು ಕೆಳಗಡೆ ಸಡನ್ನಾಗಿ ಕೆಳಗಡೆ ಹೋಗಲಿಲ್ಲ. ಯಾಕಪ್ಪ ಅಂದರೆ ಮೇಲ್ಗಡೆ ನಮ್ಮವರೆಲ್ಲ ಬೇಕಾದವರೆಲ್ಲ ಕೂತಿದ್ರು ಇಲ್ಲಿ ಪರಿಚಯ ನಮಗೆ, ನಮ್ಮ ರಿಲೇಷನ್ ಎಲ್ಲ. ಹಂಗಾಗಿ ನಾನು ಅವ್ರನ್ನ ಮಾತಾಡ್ಸ್ಕೊಂಡು ಕೆಳಗಡೆ ಹೋಗೋಕ್ಕಾಗಲಿಲ್ಲ. ಇವಾಗ ನಾನು ಹೋಗಿದ್ದೆ ಅಪರೂಪ ಅಲ್ವಾ, ಹಂಗಾಗಿ ಅವರೆಲ್ಲ ಮಾತಾಡ್ಸೋಕೆ ನಿಂತ್ಕೊಬಿಟ್ರು. ನಾನು ಕೆಳಗಡೆ ಹೋಗಿ ವೀಡಿಯೋ ಮಾಡಲಿಲ್ಲ, ಮೇಲೆನೇ ಕೂತ್ಕೊಂಡು ವೀಡಿಯೋ ಮಾಡ್ತಿದ್ದೆ. ಅಂದರೆ ಕೆಳಗಡೆ ಪಾತ್ರಧಾರಿಗಳು ಕಾಣಿಸ್ತಿಲ್ಲ. ಸ್ಟೇಜೆಲ್ಲ ಚೆನ್ನಾಗಿ ಮಾಡಿದರು. ಆಮೇಲೆ ಒಳಗಡೆ ಎಲ್ಲ ಎಷ್ಟು ದೊಡ್ಡದಾಗೈತೆ ಕಲಾಕ್ಷೇತ್ರ, ಸಖತ್ ದೊಡ್ಡದಾಗೈತೆ. ನಮ್ಮ ಅಣ್ಣ ನಾಟಕ ಕಲಿಸಿದಾಗ ನಾನು ಬಂದು ವೀಡಿಯೋ ಎಲ್ಲ ಮಾಡಿರಲಿಲ್ಲ. ಅವಾಗಿನ್ನ ನಾನು ಯೂಟ್ಯೂಬ್ ಚಾನಲ್ ಏನೂ ಮಾಡಿರಲಿಲ್ವಲ್ಲ, ಹಂಗಾಗಿ ನಾನು ವೀಡಿಯೋ ಎಲ್ಲ ಮಾಡಿರಲಿಲ್ಲ. ನಮ್ಮ ಅಣ್ಣನೂ ಸುಮಾರು ನಾಟಕಗಳ ಕಲಿಸೈತೆ ಈ ಕಲಾಕ್ಷೇತ್ರದಲ್ಲಿ. ಮತ್ತು ನಮ್ಮ ಅಣ್ಣನಿಗೆ ಬೆಳ್ಳಿ ಕಿರೀಟ ಎಲ್ಲ ಈ ಕಲಾಕ್ಷೇತ್ರದಲ್ಲೇ ಕೊಟ್ಟಿರೋದು. ಒಳಗಡೆ ಎಲ್ಲ ಚೆನ್ನಾಗಿತ್ತು. ಹಂಗೆ ದೂರದಲ್ಲೇ ಕೂತ್ಕೊಂಡು ಪಾತ್ರಗಳು ಕಾಣಿಸ್ತಾ ಇರಲಿಲ್ಲ. ಅಂದರೆ ಅದು ಬೆಳಕು ಜಾಸ್ತಿ ಬೆಳಕು ಬಿಟ್ಬಿಟ್ಟಿದ್ರು, ಹಂಗಾಗಿ ಪಾತ್ರಗಳು ಕಾಣಿಸ್ಲಿಲ್ಲ ನನಗೆ. ಸಡನ್ನಾಗಿ ನಾನು ಕೆಳಗಡೆ ಹೋಗಲಿಲ್ಲ. ದಶರಥ ಮಹಾರಾಜರದ್ದು ಸೀನ್ ನಡೀತಾ ಇತ್ತು ನಾನು ಹೋದಾಗ, ಹಂಗಾಗಿ ನಾನು ಕೆಳಗಡೆ ಹೋಗಲಿಲ್ಲ. ಇದು ಮೇಲ್ಗಡೆನೇ ಕೂತ್ಕೊಂಡು ವೀಡಿಯೋ ಮಾಡಿದ್ದೀನಿ. ಸ್ಟೇಜೆಲ್ಲ ಚೆನ್ನಾಗಿ ಕಾಣಿಸ್ತಿತ್ತು ಕಲಾಕ್ಷೇತ್ರದಲ್ಲಿ. ಕೂತ್ಕೊಳ್ಳೋರಿಗೆಲ್ಲ ಜಾಗನೂ ಚೆನ್ನಾಗೈತೆ. ನೋಡಿ ಎಷ್ಟು ಚೆನ್ನಾಗೈತೆ ನಮ್ಮ ಕಲಾಕ್ಷೇತ್ರ. ಜನ ಎಲ್ಲ ಸಖತ್ ಜನ, ಇನ್ನೂ ಬರ್ತಾನೆ ಇದ್ರು ಜನಗಳು. ಅಂದರೆ ಭಾನುವಾರನೇ ಇಲ್ಲಿ ನಾಟಕಗಳು ಆಡಿಸ್ತಾರೆ. ಅಂದರೆ ಜನಕ್ಕೆ ಭಾನುವಾರ ಫ್ರೀ ಇರ್ತೈತಲ್ವ, ಹಂಗಾಗಿ ಬರ್ತಾರೆ. ಬಾಕಿ ದಿನ ಅಂದರೆ ಇವಾಗ ಟೈಮ್ಗಳಿರಲ್ಲ ಪಾಪ, ಹಂಗೆ ಅದಕ್ಕೆ ನೋಡಿ ಚೆನ್ನಾಗೆಲ್ಲ ಚೆನ್ನಾಗಿತ್ತು. ನಾನು ಇಲ್ಲೇ ಕೂತ್ಕೊಂಡು ಹಂಗೆ ವಿಡಿಯೋ ಮಾಡ್ಕೊತಾ ಇದ್ದೀನಿ. ಕಾಣಿಸ್ತಿಲ್ಲ, ಕಾಣಿಸೋವಷ್ಟು ವಿಡಿಯೋ ಮಾಡಾಕಿದ್ದೀನಿ.
ಜನ ಎಲ್ಲ ಅಂದರೆ ಕೆಳಗಡೆ ಎಲ್ಲ ಬರೀ ಗಂಡಸರೇ ಇದ್ದರು, ಹಂಗಾಗಿ ನಾನು ಕೆಳಗಡೆ ಹೋಗಲಿಲ್ಲ. ಆಮೇಲೆ ಹೋಗೋಣ ಅಂದ್ಬಿಟ್ಟು ಸುಮ್ಮನೆ ಅಲ್ಲೇ ಕೂತ್ಕೊಂಡೆ, ಅವ್ರನ್ನ ಮಾತಾಡಿಸ್ಕೊಂಡು.
ಕರುಗಳಲ್ಲಿ ಅಗ್ನಿಕೂಟಲು, ಕರುಗಳಲ್ಲಿ ಅಗ್ನಿಕೂಟಲು, ಪರಿಚಿತೇನು ಕಾಣದಾಸೆ, ಪರಿಚಿತೇನು ಕಾಣದಾಸೆ.
ಅವರಿಬ್ಬರದು ವಾಯ್ಸು ಹಾಕಿದ್ದೀನಿ, ಸ್ವಲ್ಪ ಅವರಿಬ್ಬರು ವಾಯ್ಸು ಕೇಳಿಸ್ತೈತೆ ನೋಡಿ. ಆ ಕಡೆ ಇರೋದು ಭರತ, ಅಂದರೆ ನಮ್ಮ ದೊಡ್ಡಪ್ಪನ ಮಗ ಆಗಬೇಕು ಅನ್ನಲ್ಲ, ಅವರು ಭರತ. ನಮ್ಮ ಮಾವ ಇದು ಶತ್ರುಘ್ನನ ಪಾತ್ರ ಮಾಡಿರೋದು. ನಾನು ಹಂಗೆ ಇವಾಗ ಕೆಳಗಡೆ ಬಂದು ವಿಡಿಯೋ ಮಾಡ್ತಾಯಿದ್ದೀನಿ ನೋಡಿ. ಕೆಳಗಡೆಯಿಂದ ವಿಡಿಯೋ ಮಾಡೋದು ಹೆಂಗೆ ಕಾಣಿಸ್ತಾರೆ ಜನಗಳು, ಜನ ಜಾಸ್ತಿ ಇದ್ದರು.
ಈ ದಿವಸ ಶ್ರೀರಾಮಚಂದ್ರನ ಪಟ್ಟಾಭಿಷೇಕವಿದೆ.
ಕಲೆ ಅಂದರೆ ನಾಟಕ ಅಂದರೆ ಜನಕ್ಕೆ ಅದು ಏನು ಖುಷಿನೋ ಗೊತ್ತಿಲ್ಲ,
ಅತಿ ಜಾಗರೂಕರಾಗಿ ಬರಬೇಕೆಂದು ಗುರುಗಳು ಹೇಳಿದ್ದಾರಲ್ಲವೇ?
ಒಂದು ಕಲೆ ಅಲ್ವಾ ಅದು. ಕಲಾದೇವಿ ಎಲ್ಲರನ್ನೂ ಕೈ ಬೀಸಿ ಕರೆಯೋದು, ಕರೀತಾಳೆ ಅಮ್ಮ ಎಲ್ಲರನ್ನೂ.
ಆದರೆ ನನ್ನ ಮನಸ್ಸಿನಲ್ಲಾಗುತ್ತ ವೇದನೆಯನ್ನು ನಿಮಗೆ ಏನೆಂದು ಹೇಳಿ ಸಹೋದರ?
ನೋಡಿ ಇಲ್ಲೆಲ್ಲ ನಾನು ವಿಡಿಯೋ ಮಾಡೋದನ್ನ ಅವರೆಲ್ಲ ನೋಡ್ತಾಯಿದ್ರು. ನಾನು ಹಂಗೆ ನಿಂತ್ಕೊಂಡು ವಿಡಿಯೋ ಮಾಡ್ತಿದ್ದೆ.
ಸಹೋದರ, ನಿನ್ನೆ ರಾತ್ರಿ ನನಗೆ ಒಂದು ದುಸ್ವಪ್ನವಾಯಿತು. ನಾನು ವಿಹಾರಾರ್ಥವಾಗಿ ಹೋಗುತ್ತಿರುವಾಗ ಬಹು ದೂರದಲ್ಲಿ ಒಂದು ಶಬ್ದವು ಕೇಳಿಬಂತು.
ಇವರಿಬ್ಬರಿಗೂ ಪಾತ್ರ ಚೆನ್ನಾಗಿ ಒಪ್ಪಿತ್ತು.
ಅದೇನೆಂಬುದು ಹಿಂಬಾಲಿಸುತ್ತಾ ಓಡಿದೆನು, ಓಡಿದೆನು, ಬಹು ದೂರ ಓಡಿದೆನು. ಅಷ್ಟರಲ್ಲಿ ವಸ್ತ್ರಹೀನನಾದ ನನ್ನ ಜನಕನು, ಮಗು ಭರತ, ನನ್ನನ್ನು ಕಾಪಾಡಲಾರದೆ ಹೋದೆಯಾ ಎಂದು ಕೂಗಿಕೊಂಡು ನಾನು ನನ್ನ ತಂದೆಯನ್ನು ಕಾಪಾಡಬೇಕೆಂದು ಓಡಿದೆನು, ಓಡಿದೆನು, ಬಹು ದೂರ ಓಡಿದೆನು. ವಿಧಿಯ ಕೈಯಿಂದ ಬಿಡಿಸಿಕೊಳ್ಳಲಾರದ ನನ್ನ ಜನಕನು ಕಣ್ಮರೆಯಾದನು ಸಹೋದರ, ಕಣ್ಮರೆಯಾದನು. ಇಷ್ಟರಲ್ಲಿ ಎಚ್ಚರವಾಯಿತು. ಎದ್ದು ನೋಡಿದರೆ ಎಲ್ಲವೂ ಶೂನ್ಯ. ಇಂದು ಇಲ್ಲಿ ಶ್ರೀರಾಮಚಂದ್ರನ ಪಟ್ಟಾಭಿಷೇಕ. ಅಯೋಧ್ಯೆಯು ತಳಿರು ತೋರಣಗಳಿಂದ ಅಲಂಕೃತವಾಗಿದೆ. ಮಂಗಳವಾದ್ಯಗಳು ಕೇಳಿಬರುತ್ತಿಲ್ಲ. ಸುಹಾಸಿನಿಯರಾಗಲಿ ಸುಮಂಗಲಿಯರಾಗಲಿ ಒಬ್ಬರೂ ಕಾಣುತ್ತಿಲ್ಲ. ಇದಕ್ಕೆ ಕಾರಣವೇನು ಸಹೋದರ?
ನನಗೆ ಈ ಕಲಾಕ್ಷೇತ್ರದಲ್ಲಿ ನಾಟಕ ಆಡ್ತಾರಲ್ವ, ಈ ಟೇಜ್ ಎಲ್ಲ ಹಂಗೆ ಇರುತ್ತಾ ಇಲ್ಲ ಇವರು ಏನಾದರೂ ಸಪ್ರೇಟ್ ತಂದು ಇದು ರೆಡಿ ಮಾಡ್ಸೋದಾ, ನನಗೆ ಕಮೆಂಟ್ ಮಾಡಿ. ನನಗೆ ಗೊತ್ತಿಲ್ಲ, ಕೇಳಿದೆ ಅಷ್ಟೇ. ಕಮೆಂಟ್ ಮಾಡಿ ಯಾರಿಗೆಲ್ಲ ಗೊತ್ತೈತೆ, ತುಮಕೂರಾಗಿರೋರಿಗೆ ಯಾರಿಗೆಲ್ಲ ಗೊತ್ತಿರುತ್ತೆ ಅವ್ರಿಗೆಲ್ಲ ಕಮೆಂಟ್ ಮಾಡಿ. ನೋಡಿ ನಮ್ಮ ಎಲ್ಲ ಜನಗಳು ಇಲ್ಲಿ ಕೂತವ್ರೆ.
ಏನಮ್ಮ, ನಿನ್ನ ಮುಖವನ್ನು ನೋಡುತ್ತಿದ್ದರೆ ಈ ಅಯೋಧ್ಯೆಯ ಕೀರ್ತಿ ಧ್ವಜವನ್ನು ಮಾತನಾಡುತ್ತಿದ್ದೆ. ಏಕಮ್ಮ, ಸದಾ ನಿನ್ನ ಮಂದಿರದಿಂದ ಜನಕನೆಲ್ಲಿ?
ರಾಮ ಲಕ್ಷ್ಮಣರೆಲ್ಲಮ್ಮ?
ಸೀತಾ ಮಾತೆಯಲ್ಲಿ? ಜನಕ ಎಲ್ಲಮ್ಮ ಎಲ್ಲಿ?
ನಾನೇನೆಂದು ಹೇಳಲಿ?
ತಮ್ಮ ಜನಕನು
ನಿಮ್ಮ ಜನಕನು
ಹೇ ಜನಕ, ಕಡೆಗೂ ನಮ್ಮ ಮಗ ಪರಲೋಕವಾಸಿಯಾದ. ಹೇ ತಂದೆ, ಸ್ವರ್ಗದಲ್ಲಿರುವ ನನಗೆ ಇಲ್ಲಿಂದಲೇ ನಮಸ್ಕರಿಸಿದರು. ಅಮ್ಮ, ಅಮ್ಮ, ಜನಕನ ಮರಣಕ್ಕೆ ಕಾರಣವೇನು ತಾಯಿ?
ನಿಮ್ಮ ಜನಕನ ಮರಣಕ್ಕೆ ನಾನೇ ಕಾರಣ.
ಅಮ್ಮ, ನೀನೇಗೆ ಕಾರಣನಾದೆಯಮ್ಮ?
ಕುಮಾರ, ಹಿಂದೆ ದೇವಾಸುತಿಯ ಕುಮಾರ ನಾರಾಯಣ ಮಂದಿರಕ್ಕೆ ಮಾಡಿದ ಸಹಾಯಕ್ಕಾಗಿ ವೀಕ್ಷಿಸಿದವರು ನನಗೆ ಎರಡು ವರಗಳನ್ನು ಕೊಟ್ಟಿದ್ದರು. ಅವುಗಳನ್ನೇ ನಡೆಸಿಕೊಡಬೇಕೆಂದು ಕೇಳಿಕೊಂಡರು.
ಏನು ಏನು ನಾನು ಕೇಳಿಕೊಂಡೆ?
ನನ್ನ ಮೊದಲನೇ ರಾಮಚಂದ್ರನಿಗೆ ನಿಶ್ಚಿತವಾಗಿರುವ ಪಟ್ಟಾಭಿಷೇಕವನ್ನು ತಪ್ಪಿಸಿ ನಿನಗಾಗಬೇಕೆಂದು. ಇನ್ನು ನನ್ನ ಎರಡನೇ ವರ ರಾಮನಾಗುವನು ಜಟಾಬಂಧನಧಾರಿಯಾಗಿ ಪುರ ಪ್ರವೇಶವಿಲ್ಲದೆ 14 ವರ್ಷಗಳ ಕಾಲ ವನವಾಸಕ್ಕೆ ಆದರೆ ರಾಮನ ಹಿಂದೆ ಸೀತಾ ಲಕ್ಷ್ಮಣ ಸಹಿತ ವನವಾಸಕ್ಕೆ ಹೋಗಿಬಿಟ್ಟರು. ನನ್ನ ಶೋಕವನ್ನು ತಾಳಲಾರದೆ ನಿಮ್ಮ ಜನಕ್ಕೆ.
ನಾನು ನನ್ನ ತಂಗಿ ಇಬ್ಬರು ಇವಾಗ ಒಂದು ಸ್ವಲ್ಪ ಏನೋ ಪ್ರಶಸ್ತಿ ಅಂತ ಹೇಳಿದ್ರು. ಅದಕ್ಕೆ ನನ್ನ ತಂಗಿ ಅಪ್ರೂಪಕ್ಕೆ ಸಿಕ್ಕಿದ್ಲು. ಇವಳು ತಂಗಿನೇ ಆಗಬೇಕು, ಇವಳು ಒಬ್ಬಳು ಇದು ಸಾರಿ, ಇದು ಚಿಕ್ಕಮ್ಮನ ಮಗಳೇ ಆಗಬೇಕು.
ಎಲ್ಲ ಹಾಕ್ಬಿಟ್ಟಿಯ. ಮತ್ತೆ ಬರ್ಲಿ ಕಲಾಕ್ಷೇತ್ರ ತಕ ಹೋಗಿದ್ವಿ, ಸಿಕ್ಕಿದ್ಲು ಅಂತ ಹೇಳ್ತೀನಿ.
ಹಂಗಾಗಿ ಅಪರೂಪಕ್ಕೆ ಸಿಕ್ಕಿತ್ತಲ್ಲ, ಹಂಗೆ ಒಂದು ವಿಡಿಯೋ ಮಾಡ್ಕೊಂಡ್ವಿ,
ಹೆಂಗವಳು ನಮ್ಮ ಸಣ್ಣಿ.
ಮಾಡ್ಕೊಂಡೆ. ಆಮೇಲೆ ಇದು ನನ್ನ ತಂಗಿ ಮಗ, ನಮ್ಮ ಚಿಕ್ಕಮ್ಮ ಅಂದರೆ ನಮ್ಮ ಅಮ್ಮನ ಸ್ವಂತ ತಂಗಿ, ಚಿಕ್ಕ ತಂಗಿ ಇದು. ಬಂದಿತ್ತಿದು ನಾಟಕಕ್ಕೆ, ಹಾಗಾಗಿ ಮಾತಾಡ್ಸೋಣ ಅಂದ್ಬಿಟ್ಟು ಕರೆದೆ. ಆಮೇಲೆ ಹಂಗೆ ಒಂದು ಫೋಟೋ ವೀಡಿಯೋ ಮಾಡ್ಕೊತಾ ಇದ್ದೀನಿ ನಮ್ಮ ಚಿಕ್ಕಮ್ಮಂದು. ನಮ್ಮ ಚಿಕ್ಕಮ್ಮ ನೋಡಿ ಎಷ್ಟು ಚೆನ್ನಾಗಿ ನೋಡ್ತಾಯಿದ್ವಿ ವೀಡಿಯೋನ. ಅವಾಗ ಎಷ್ಟು ಚೆನ್ನಾಗಿತ್ತು ಅಂದರೆ ಈಗ ಯಾಕೆ ಹಿಂಗೆ ಆಗ್ಬಿಟ್ಟೈತೆ ನಮ್ಮ ಚಿಕ್ಕಮ್ಮ. ಕೆನ್ನೆಲ್ಲ ಒಳಗೆ ಹೋಗ್ಬಿಟ್ಟು ಹೆಂಗೆ ನೋಡ್ತೈತೆ ನೋಡು, ನಿಂತ್ಕೊಂಡು ನೋಡ್ತಾಯಿತ್ತು ನಮ್ಮ ಚಿಕ್ಕಮ್ಮ. ನಾನು ಎಳ್ಕೊಂಡು ನಿಂತ್ಕೊಂಡು ಫೋಟೋ ತೆಗೆಸ್ಕೊಂತ ವೀಡಿಯೋ ಮಾಡ್ಕೊತ ಇದ್ದೆ ನಮ್ಮ ಚಿಕ್ಕಮ್ಮಂದು. ಇವರೆಲ್ಲ ನಮ್ಮ ಚಿಕ್ಕಮ್ಮ, ನಮ್ಮ ದೊಡ್ಡಮ್ಮ, ನಮ್ಮ ಅಮ್ಮರೆಲ್ಲ ನಾಲ್ಕು ಜನ ಎಷ್ಟು ಚೆನ್ನಾಗಿ. ನಿಜವಾಗ್ಲೂ ಇವಳು ನನ್ನ ತಂಗಿ. ಇವ್ಳ ಜೊತೆ ಹಂಗೆ ಬಿದಿರು ಮಳೆ ಇತ್ತಲ್ಲಿ ಪಾರ್ಕಲ್ಲಿ, ಹಂಗೆ ಒಂದು ಫೋಟೋ ತೆಗೆಸ್ಕೊಂಡೆ. ಇವಳು ತುಂಬ ದಿವ್ಸದ ಮೇಲೆ ಸಿಕ್ಕಿದ್ಲು ನನಗೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾವಳೆ. ಹಂಗೆ ಇವಳ್ದು ಒಂದು ವೀಡಿಯೋ ಮಾಡ್ಕೊಂಡು, ಇವೆಲ್ಲ ನೆನಪುಗಳು ಇರಬೇಕು ನಮಗೆ. ಅದಕ್ಕೋಸ್ಕರ ನಾನು ನನ್ನ ನೆನಪಿಗೋಸ್ಕರ ಇವೆಲ್ಲ ನಾನು ವೀಡಿಯೋದಲ್ಲಿ ಮಡಿಕೊಂಡಿರ್ತೀನಿ. ಎಲ್ಲರೂ ಸಿಕ್ಕಿದ್ರು ಇವತ್ತು, ಎಲ್ಲರ ಜೊತೆನೂ ಮಾತಾಡಿದ್ದೀನಿ. ಹಂಗೆ ಲಾಸ್ಟ್ಗೆ ನನ್ನ ತಂಗಿ ಮಗನೂ ಓಡಿ ಬಂದ, ಅವನು ಒಂದು ವೀಡಿಯೋ ಮಾಡಿದ್ದೀನಿ. ಅವನು ಫೋಟೋ ತೆಗೆಸ್ಕೊಂಡವನೇ. ಧನ್ಯವಾದ.